ಇಂಡಿ ತಾಲೂಕಿನ ಅಗರಖೇಡದಿಂದ ಶ್ರೀತೇಜ್ ಬಾಗೋಜಿ ವಯಸ್ಸು ಹದಿನಾರು ವರ್ಷದ ವಿದ್ಯಾರ್ಥಿ ಕಾಣೆ. ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಸೇವೆ ಸಲ್ಲಿಸುತ್ತಿರುವ ಶಿವಯೋಗಿ ಬಾಗೋಜಿ ಇವರ ಮಗನಾದ ಶ್ರೀತೇಜ್ ಶಿವಯೋಗಿ ಬಾಗೋಜಿ ವಯಸ್ಸು ಹದಿನಾರು ವರ್ಷ. ಈತನು ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶಾಲೆಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ಹೋದವನು ಇಲ್ಲಿಯವರೆಗೂ ಮನೆಗೆ ಬಂದಿಲ್ಲ. ಶ್ರೀತೇಜನು ಹಿರೇಬೇವನೂರದ ವಿಶ್ವಭಾರತಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದನು. ಮನೆಯಿಂದ ಹೋಗುವಾಗ ವಿಶ್ವಭಾರತಿ ಶಾಲೆಯ ಯೂನಿಫಾರ್ಮ್ ಧರಿಸಿದ್ದಾನೆ ಮತ್ತು ಹೆಗಲಿಗೆ ಸ್ಕೂಲ್ ಬ್ಯಾಗ್ ಇರುತ್ತದೆ. ಮನೆಯವರು ಎಲ್ಲ ಕಡೆ ಹುಡುಕಾಡಿದರೂ ಸಿಕ್ಕಿಲ್ಲ. ತಮ್ಮ ಸಂಬಂಧಿಕರಿಗೂ ವಿಚಾರಿಸಲಾಗಿ ಎಲ್ಲಿಯೂ ಇರುವುದನ್ನು ಪತ್ತೆಯಾಗಿಲ್ಲ ಎಂದು ಹೇಳಿದ್ದಾರೆ. ತಾಯಿಯಾದ ಆರ್ತಿ ಬಾಗೋಜಿ ಒಂದೇ ಸಮನೆ ಕಣ್ಣೀರು ಹಾಕುತ್ತಿದ್ದಾರೆ. ಶ್ರೀತೇಜನನ್ನು ಹುಡುಕುವ ಕೆಲಸ ತ್ವರಿತವಾಗಿ ಸಾಗಿದೆ. ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಮಾಹಿತಿ ಈಗಾಗಲೇ ಸಲ್ಲಿಸಲಾಗಿದೆ. ಅಧಿಕಾರಿಗಳು ತನಿಖೆ ಮುಂದುವರಿಸಿದ್ದಾರೆ. ಕಾರಣ ಸಾರ್ವಜನಿಕರಲ್ಲಿ ತಾಯಿ ತಂದೆ ವಿನಂತಿಸಿಕೊಳ್ಳುತ್ತಿದ್ದಾರೆ, ಎಲ್ಲಿಯಾದರೂ ಶ್ರೀತೇಜ್ ಕಾಣಿಸಿದರೆ ದಯಮಾಡಿ ಮೊಬೈಲ್ ನಂಬರ್ ಎಂಟು ಒಂದು ನಾಲ್ಕು ಏಳು ಆರು ಒಂಬತ್ತು ಸೊನ್ನೆ ಎರಡು ಒಂಬತ್ತು ಎರಡು ಅಥವಾ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂದು ಆರು ಐದು ನಾಲ್ಕು ಐದು ಒಂಬತ್ತು ಅಥವಾ ಒಂಬತ್ತು ಏಳು ಆರು ಆರು ಎಂಟು ಎರಡು ಏಳು ಎರಡು ಏಳು ಒಂದು ಅಥವಾ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂದು ಆರು ಐದು ನಾಲ್ಕು ಐದು ಒಂಬತ್ತು ಅಥವಾ ಏಳು ನಾಲ್ಕು ಒಂದು ಒಂದು ಐದು ಮೂರು ಐದು ಸೊನ್ನೆ ಒಂಬತ್ತು ಎಂಟು ಈ ನಂಬರ್ಗಳಿಗೆ ಕರೆ ಮಾಡಿ ತಿಳಿಸಿ ಎಂದು ಬೇಡಿಕೊಳ್ಳುತ್ತಿದ್ದಾರೆ. ಶ್ರೀತೇಜನು ಸಿಗುವವರೆಗೂ ಈ ವಿಡಿಯೋ ನಿಮ್ಮ ಎಲ್ಲ ಗ್ರೂಪ್ಗಳಿಗೆ ಶೇರ್ ಮಾಡಿ. ತಮ್ಮೆಲ್ಲರ ಕರ್ತವ್ಯ ಶ್ರೀತೇಜನನ್ನು ತನ್ನ ತಾಯಿಯ ಮಡಿಲು ಸೇರುವವರೆಗೂ ಮುಂದುವರಿಸಿ. ಇಂತಿ ನಿಮ್ಮ ಶಿವಯೋಗಿ ಭಾಗೋಜಿ, ಅಗರಖೇಡ್.